ದಯೆ ಇರಲಿ ನಮ್ಮಲ್ಲಿ, ಗತಿ ನೀನೆ, ಆದಿಯಲಿ ನೀ ನಮ್ಮ ಗೆಲುವಾಗಿ ಬಾ. ಗಜಮುಖನೇ, ನೀ ನಮ್ಮ ಗೆಲುವಾಗಿ ಬಾ.
ಮಗನು ಇವನು ಕೊಡುಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ. ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವೋ, ಇವರ ನೆರಳೆ ಬಡವರಿಗೆ ನೂರಾನೆಯ ಬಲವೋ. ಈ ಮಣ್ಣಿಗೂ ಇವರ ಋಣವೈತೆ, ಪ್ರತಿ ಉಸಿರು ಇವರನೆ ನುಡಿದೈತೆ. ಜಯ ರತ್ನಾಕರ, ಜಯ ರತ್ನಾಕರ, ಜಯ ರತ್ನಾಕರ ಜಯತೋ. ಜಯ ರತ್ನಾಕರ, ಜಯ ರತ್ನಾಕರ, ಜಯ ರತ್ನಾಕರ ಜಯತೋ. ಮಣ್ಣಿನ ಮಗನು ಇವನು ಕೊಡಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ. ಚಂದ್ರ ಚೂಡಮಣಿ, ವಜ್ರ ನಾಗಮಣಿ, ಮುತ್ತು ರತ್ನಗಳ ಗಣಿ. ಜನರ ಮನಸ್ಸಿನ ಪ್ರತಿಧ್ವನಿ, ಕನ್ನಡ ಕುಲದ ಕಣ್ಮಣಿ. ದೈವ ಗೆದ್ದ ಮುನಿ, ಜೀವ ಕಾಯೋದಣಿ, ಮಣ್ಣೆ ನಿನಗೆ ಚಿರಋಣಿ. ಯಮನ ತಡೆಯೋ ರಾಜನಿ, ಧರೆಗೆ ಒಲಿದ ಸೌಭಾಗ್ಯನಿ. ಕೋಟಿಗೊಂದು ಮನೆತನವೋ, ದಾನವೇ ಇವರಿಗೆ ಸಿರಿತನವೋ. ನ್ಯಾಯ ನೀತಿಗೆ ಕನ್ನಡಿಯೋ, ಸತ್ಯ ಧರ್ಮಕ್ಕೆ ಮುನ್ನುಡಿಯೋ. ಜಯ ರತ್ನಾಕರ, ಜಯ ರತ್ನಾಕರ, ಜಯ ರತ್ನಾಕರ ಜಯತೋ. ಜಯ ರತ್ನಾಕರ, ಜಯ ರತ್ನಾಕರ, ಜಯ
ಯಜ್ಞದ ಒಂದು ಮಕ್ಕಳಿಗೆ ಆಯೋಜನೆ ಮಾಡಬೇಕಾದ್ರೆ ಪ್ರಬಲವಾಗಿ ಯಾರಾದರೂ ಒಬ್ಬರು ಬೇಕು. ಅದರಲ್ಲಿ ಈ ಶಾಲೆಯ ಹಳೆ ವಿದ್ಯಾರ್ಥಿಗಳು ಸಮಾಜಮುಖಿ ಇನ್ನೂ ಎತ್ತರ ಎತ್ತರ ಸ್ಥಾನಗಳನ್ನು ಪಡೆದು ಸಮಾಜಮುಖಿ ಕೆಲಸ ಇದ್ದಾರೆ. ಅವತ್ತಿನ ಪರಿಸ್ಥಿತಿ, ಇಂದಿನ ಪರಿಸ್ಥಿತಿಯನ್ನು ನೆನೆದು ಈ ಮಕ್ಕಳು ಎಷ್ಟೊಂದು ಭಾಗ್ಯವಂತರು. ಸ್ವಾಗತವನ್ನು ಬಯಸಿ ಪೋಷಕರಿಗೂ ಸಹ ಬಯಸಿ ಪುಟಾಣಿ ಮಕ್ಕಳಿಗೂ ವಿಶೇಷವಾಗಿ ಸ್ವಾಗತವನ್ನು ಬಯಸಿ, ರೊಟೇರಿಯನ್ ಸಂಸ್ಥೆಯ ಗೌರವಾನ್ವಿತ ನಮ್ಮ ಕೆ ಪಿ ನಾಗೇಶ್ ಸರ್ ಅವರು ಮೈಕನ್ನ ಕೊಟ್ಟು ಮಾತಾಡಬೇಕು ಅಂತ ಅವ್ರನ್ನ ನಾನು.
ನಾನೊಂದು ಏಜೆನ್ಸಿ ನಡೆಸ್ತಾ ಇದ್ದೀನಿ. ನಿಮ್ಗೆ ಗೊತ್ತಿರ್ಬೋದು, ಕುಮುದ್ವತಿ ಕೇಳಿದ್ದೀರಾ ಹೆಸರು? ಕುಮುದ್ವತಿ ಅಂತ ಹೆಸರು ಕೇಳಿದ್ದೀರಾ? ಕುಮುದ್ವತಿ ಅಂತ ನಿಮ್ಗೆ ಏನು ಇವಾಗ ಫರ್ನಿಚರ್ ಇರ್ಬೋದು, ಇದಿರ್ಬೋದು, ಸ್ಕೂಲ್ ಹತ್ರ ಹೆಲ್ಪ್ ಮಾಡ್ತಾ ಇದ್ದೀನಿ. ಕುಮುದ್ವತಿ ಅನ್ನೋ ಒಂದು ನದಿ ಹೆಸರಲ್ಲೇ ನಾವು ಮಾಡ್ತಾ ಇರೋದು ಬಿಸ್ನೆಸ್. ನಾವೊಂದು ಕುಮುದ್ವತಿ ಅಂತ ಹೆಸರಿಟ್ಕೊಂಡಿದ್ದೀವಿ. ನಾಗೇಶ್ ಸರ್ ಒಂದು ದೊಡ್ಡ ಪ್ಲಾಟ್ಫಾರ್ಮ್ ಅಲ್ಲಿ ಅವ್ರ ಅಡ್ವರ್ಟೈಸ್ ಯೂನಿಕ್ ಅಂತ, ಕರ್ನಾಟಕಕ್ಕೆ number one company, security company Unique ಅಂತ. ಅರ್ಥ ಆಯ್ತಪ್ಪ? ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಅವ್ರ ಹತ್ರ, ಇಪ್ಪತ್ತು ಐದು ಸಾವಿರದ ಮೇಲೆ ಇರ್ಬೋದು ಅನ್ಕೊಂತೀನಿ. ಅಷ್ಟು ಜನ ಕೆಲಸ ಮಾಡಕ್ಕೆ ಅವರು ರನ್ ಮಾಡ್ತಾರೆ.
ನಾವು ಈ ದಿನ ಏನು ನಮ್ಮ ಸುಮಾರು ನಮ್ಮ ಭಾಗದಲ್ಲಿ ಒಂದು ಎರಡು ಸಾವಿರ ಅಷ್ಟು ಮಕ್ಕಳಿದ್ದಾರೆ. ಈಗ ನಾವು ಪ್ರಾರಂಭಿಕವಾಗಿ ನಾನ್ನೂರು ಮಕ್ಕಳಿಗೆ ಎಂಟಗಾನಹಳ್ಳಿ, ದೊಡ್ಡಕರನಹಳ್ಳಿ, ವನ್ಸಂದ್ರ, ಭಟ್ರಹಳ್ಳಿ, ಕೊರಟಗೆರೆ ಇಲ್ಲಿ ಕೊಟ್ಟಿದ್ದೀವಿ. ಈಗಾಗಲೇ ಸೋಲ್ದನಹಳ್ಳಿ ಪಂಚಾಯಿತಿಯ ಹೈಸ್ಕೂಲಲ್ಲಿ ಮತ್ತು ಗೋರಿನಬೆಲೆ ಸ್ಕೂಲು, ಚೌಡಸಂದ್ರ ಸ್ಕೂಲು ಮತ್ತು ಸೋಲ್ದನಹಳ್ಳಿ ಪ್ರಾಥಮಿಕ ಶಾಲೆ, ಗುರುವನಹಳ್ಳಿ ಶಾಲೆ, ಇಷ್ಟು ಹಳ್ಳಿಗೆ ನಾವು ಯೂನಿಫಾರ್ಮ್ನ ಕೊಟ್ಟಿದ್ದೀವಿ. ಹಾಗೆಯೇ ಒಬ್ಬರ ಕೈಲಿ ಕೊಡೋಕೆ ತುಂಬ ಕಷ್ಟ ಆಗುತ್ತೆ, ಯಾಕೆಂದರೆ ಬೆಳೆದ ಬೆಳೀತಾ ಬೆಳೀತಾ ಜನಸಂಖ್ಯೆ ಜಾಸ್ತಿ ಆಗುತ್ತೆ. ಒಂದು ಸರಿ ಸ್ಟಾರ್ಟ್ ಮಾಡಿದ್ದನ್ನ ನಾವು ನಿಲ್ಸೋಕ್ಕಾಗಲ್ಲ. ಅದಕ್ಕೋಸ್ಕರ ನಮ್ಮ ರೋಟ್ರಿನ ನಾನು ಕೇಳ್ಕೊಂಡಾಗ ಅವ್ರು ನಾವು ಅರ್ಧ ಭಾಗ ಹಣವನ್ನು ಕೊಡ್ತೀವಿ, ನೀವು ಅರ್ಧ ಭಾಗವನ್ನು ಹಣ ಹೊಂದಿಸ್ಕೊಂಡ್ರೆ ನಿಮ್ಮ ಮಕ್ಳಿಗೆ ಏನು ಬೇಕಾದ್ರೂ ನಾವು ಸಹಾಯ ಮಾಡ್ತೀವಿ ಅಂತ ಹೇಳಿದ್ರು. ಹಾಗಾಗಿ ಯಾವುದೇ ಒಂದು ವಿಷಯಗಳು ಬರಲಿ, ನಮ್ಮೂರಿದೆ ಸರ್, ನಮ್ಮ ಸುತ್ತಮುತ್ತ ಹಳ್ಳಿ ಇದೆ ಸರ್, ದಯವಿಟ್ಟು ನೀವು ನಮಗೆ ಫಿಫ್ಟಿ ಪರ್ಸೆಂಟ್ ಹಣವನ್ನು ನಾನು ಕೊಡೋಕೆ ರೆಡಿ ಇದ್ದೀನಿ, ನೀವು ಇನ್ನೊಂದು ಅರ್ಧ ಭಾಗ ನಮಗೆ ಸಹಾಯ ಮಾಡಿ ನಮ್ಮ ಮಕ್ಕಳಿಗೆ ಒಂದು ಇಂಪ್ರೂವ್ಮೆಂಟ್ ಮಾಡಬೇಕು ಅಂತ ಕೇಳ್ಕೊಂಡಾಗ ನಮ್ಮ ಇಂಟರ್ನ್ಯಾಷನಲ್ ನಿರ್ದೇಶಕರು ಮತ್ತು ನಮ್ಮ ಅಧ್ಯಕ್ಷರು ಸನತ್ ಕುಮಾರ್ ಸರ್ ಅವರು ಮತ್ತು ನಮ್ಮ ಸಂಘದವರು ನನಗೆ ಕೈ ಜೋಡಿಸಿದ್ರು. ಹಾಗಾಗಿ ನಮ್ಮ ಸುತ್ತಮುತ್ತ ಹಳ್ಳಿಗೆ ನಾವು ಏನಾದರೂ ಮಾಡಿ ಒಂದು ಇಂಪ್ರೂವ್ಮೆಂಟ್ ಮಾಡಬೇಕು ಅಂತ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ.
ಎಂಟಕನಹಳ್ಳಿ.
ನೋಡಿ, ನಮ್ಮ ರೋಟರಿ ಇಂಟರ್ನ್ಯಾಷನಲ್ ಸಂಸ್ಥೆ ಏನಿದೆ, ಇಡೀ ವಿಶ್ವದಲ್ಲಿ ಇನ್ನೂರು ರಾಷ್ಟ್ರಗಳಲ್ಲೂ ಸಹ ಪಸರಿಸಿದೆ. ಸೂರ್ಯ ಮುಳುಗದ ಒಂದು ಸಂಸ್ಥೆ ಅಂತಂದರೆ, ಸೇವಾ ಸಂಸ್ಥೆ ಅಂದರೆ ರೋಟರಿ ಸಂಸ್ಥೆ. ಇಡೀ ಪ್ರಪಂಚದ ಎಲ್ಲ ಕಡೆ ಎಲ್ಲಿ ನೀಡಿ ಇರ್ತಕ್ಕಂಥ ಮಕ್ಕಳಿಗೆ ಮತ್ತು ಏಳು ಎಂಟು ಏರಿಯಾ ಫೋಕಸ್ ಅಂತ ಏನು ನಾವು ಮಾಡಿಕೊಂಡು ಎಲ್ರಿಗೂ ಸಮಾನತೆ ತರ ತಲುಪಬೇಕು, ಎಲ್ರಿಗೂ ತಲುಪಬೇಕಂತೇಳಿ ಅನೇಕ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಅದರಲ್ಲಿ ವಿಶೇಷವಾಗಿ ಇವತ್ತು ಎಂಟಗಾನಹಳ್ಳಿ ಶಾಲೆಯ ಮಕ್ಕಳಿಗೆ ಒಂದು ಕ್ರೀಡಾ ಸಮವಸ್ತ್ರವನ್ನು ಕೊಡಬೇಕು ಅಂತೇಳಿ ನಮ್ಮ ರೋಟರಿ ಐಗ್ರೌಂಡ್ ಸಂಸ್ಥೆ ಮತ್ತು ಅದರ ಅಧ್ಯಕ್ಷ ಅಂತ ಸನತ್ ಕುಮಾರ್ ಅವರು ಇಲ್ಲಿ ಬಂದು ನಾನ್ನೂರು ಮಕ್ಕಳಿಗೆ ಈ ವಿಸ್ತ ಕ್ರೀಡಾ ಸಮವಸ್ತ್ರವನ್ನು ವಿತ ವಿತರಣೆ ಮಾಡಲಿಕ್ಕೆ ನಾವು ಬಂದಿದ್ದೀವಿ ಇಲ್ಲಿ. ಇಷ್ಟೇ ಅಲ್ಲ, ರೋಟ್ರಿ ಏನು ಗೌರ್ಮೆಂಟು ಎಲ್ಲ ಒಂದು ವಿದ್ಯಾದಾನ ಮಾಡಲಿಕ್ಕೆ ಮಾಡ್ತಾ ಇದ್ದಾರೆ, ಅದ್ರ ಜೊತೆಗೆ ಎಲ್ಲ ಅನುಕೂಲತೆಗಳನ್ನು ಮಾಡಿ ಅವರಲ್ಲಿ ಸರ್ವತೋಮುಖ ಬೆಳವಣಿಗೆ ಮಕ್ಕಳಲ್ಲಿ ಆಗಬೇಕು ಅನ್ನೋ ಉದ್ದೇಶದಿಂದ ಈ ಕ್ರೀಡೆನೂ ಬಹಳ ಮುಖ್ಯ ಒಂದು ಆ, ಬುದ್ಧಿ ಜೊತೆಗೆ ಒಂದು ಫಿಸಿಕಲ್ ಆ ಹೆಲ್ತು ಸಹ ಇಂಪ್ರೂವ್ ಆಗಬೇಕು ಅನ್ನೋ ಉದ್ದೇಶದಲ್ಲಿ ಕ್ರೀಡಾ ಅಭಿವೃದ್ಧಿಗೋಸ್ಕರ ಈ ಕ್ರೀಡಾ ಸಮವಸ್ತ್ರವನ್ನು ಕೊಡಬೇಕು ಅಂತೇಳಿ ನಾವು ಇಲ್ಲಿ ಬಂದು ವಿತರಣೆ ಮಾಡಿದ್ದೀವಿ. ಜೊತೆಗೆ ನಮ್ಮ ಅಧ್ಯಕ್ಷ ಈಗಾಗಲೇ ಅಗ್ರಿ ಮಾಡಿದ್ದಾರೆ. ನಮ್ಮ ರೋಟ್ರಿನಲ್ಲಿ ಹಿರಿಯರಿಗೆ ರೋಟ್ರಿ ಅಂತ ಇದೆ, ಕಿರಿಯರಿಗೆ ಯುವಕರಿಗೆ ರೋಟ್ರಾಕ್ಟ್ ಅಂತ ಮಾಡ್ತೀವಿ, ಮತ್ತು ಅದು ಕಿರಿಯರಿಗೆ ಹೈಸ್ಕೂಲ್ ಮಕ್ಕಳಿಗೆ ಇಂಟ್ರಾಕ್ಟ್ ಕ್ಲಬ್ ಅಂತ ಮಾಡ್ತೀವಿ. ಅದನ್ನು ಸಹ ಇಲ್ಲಿ ಸ್ಥಾಪನೆ ಮಾಡಿ ಅವರಲ್ಲಿ ನಾಯಕತ್ವದ ಗುಣಗಳನ್ನು ಬೆಳೆಸಲಿಕ್ಕೋಸ್ಕರ ರೋಟ್ರಿ ಹೈಗ್ರೌಂಡ್ಸ್ ಮುಖಾಂತರ ಒಂದು ಇಂಟ್ರಾಕ್ಟ್ ಕ್ಲಬ್ಬನ್ನು ಮಾಡಲಿಕ್ಕೆ ನಾವು ರೆಡಿ ಇದ್ದೀವಿ. ಇನ್ನು ಮುಂದೆ ಇಲ್ಲಿ ಹಳ್ಳಿ ಆಟ ಅಂತೇಳಿ ಒಂದು ಅನೇಕ ಸ್ಪೋರ್ಟ್ಸ್ಗಳನ್ನು ಕಂಡಕ್ಟ್ ಮಾಡಬೇಕು ಅನ್ನೋ ಉದ್ದೇಶ ನಮ್ಮ ಅಧ್ಯಕ್ಷರು ಇಟ್ಕೊಂಡಿದ್ದಾರೆ. ಈ ರೀತಿ ಸರ್ವತೋಮುಖ ಬೆಳವಣಿಗೆಗೆ ರೋಟ್ರಿ ಇಲ್ಲಿ ಅನೇಕ ಕಾರ್ಯಗಳನ್ನು ಮಾಡಲಿಕ್ಕೆ ಚಿಕ್ಕಹನುಮೇಗೌಡರು ಏನು ನಮ್ಮ ಇಲ್ಲಿ ಈ ಶಾಲೆಯಲ್ಲಿ ಸ್ಟೂಡೆಂಟ್ ಆಗಿದ್ದಂಥ ಚಿಕ್ಕಹನುಮೇಗೌಡರಿಗೆ ಒಳ್ಳೆ ಉದ್ಯಮಿಯಾಗಿ ಅವರು ಒಳ್ಳೆ ಪೊಸಿಷನ್ ಇದ್ದಾರೆ. ಅವರು ಹಣ ಖರ್ಚು ಮಾಡಲಿಕ್ಕೂ ರೆಡಿ ಇದ್ದಾರೆ. ಜೊತೆಗೆ ಕಾರ್ಪೊರೇಟ್ ಕಂಪ್ನಿಗಳಿಂದ ಇತ್ತೀಚೆಗೆ ಸಿ ಎಸ್ ಆರ್ ಮುಖಾಂತರ ಸಾಕಷ್ಟು ಹಣ ಹರಿದು ಬರ್ತಾ ಇದೆ. ಅದನ್ನು ತೆಗೆದುಕೊಂಡು ಈವನ್ ಸರ್ವೈಕಲ್ ಕ್ಯಾನ್ಸರ್ ಪ್ರಿವೆನ್ಷನ್ಗೋಸ್ಕರ ಹೆಣ್ಣು ಮಕ್ಕಳಿಗೆ, ಗಂಡು ಮಕ್ಕಳಿಗೆ, ನಲವತ್ತು ವರ್ಷದ ಕೆಳಗಡೆ ಇರ್ತಕ್ಕಂಥ ಎಲ್ರಿಗೂ ಆ ಕ್ಯಾನ್ಸರ್ ಪ್ರಿವೆಂಟಿವ್ ಒಂದು ಲಸಿಕೆ ಹಾಕ್ಸ್ಲಿಕ್ಕೂ ಸಹ ಕಾರ್ಯಕ್ರಮಗಳನ್ನು ನಮ್ಮ ರೋಟರಿ ಹೈಗ್ರೌಂಡ್ ಅಧ್ಯಕ್ಷರು ಹೊಂದಿದ್ದಾರೆ. ಅನೇಕ ಕಾರ್ಯಕ್ರಮಗಳನ್ನ ಮಾಡಲಿಕ್ಕೆ ನಾವು ಮುಂದೆ ಬರಲಿಕ್ಕೆ ರೆಡಿ ಇದ್ದೀವಿ. ರೋಟರಿ ಗೌರ್ಮೆಂಟ್ ಜೊತೆ ಕೈ ಜೋಡಿಸಿ ಒಳ್ಳೆಯ ಸಮಾಜಪರ ಕೆಲಸಗಳನ್ನ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ.
ಸರ್, ಸಮವಸ್ತ್ರದ ಜೊತೆಗೆ ಈಗ ಸರ್ ಹೇಳಿ ಸರ್.
ನಿಮ್ಮ ಹೆಸರು ಸರ್?
ಸೈನ್ಸ್ ಕಿಟ್ ಅಂದರೆ ಈಗ ಏನು ಆ, ಈ ಅನುಕೂಲತೆಗಳು ಎಲ್ಲ ಶಾಲೆಗೂ ತಲುಪಿಲ್ಲ. ಹಂಗಂತೇಳಿ ನಾವು ಅದನ್ನು ಡಿಪ್ರೈವ್ ಮಾಡೋಕ್ಕಾಗಲ್ಲ. Because ಈಗೆಲ್ಲ ಅಡ್ವಾನ್ಸ್ ಯುಗ ಒಂದು, ಅದಕ್ಕೆ ಇಲ್ಲಿರೋ ವಿದ್ಯಾರ್ಥಿಗಳಿಗೂ ಎಲ್ಲ ತಲುಪಬೇಕು ಅಂತೇಳಿ ರೋಟ್ರಿಯಿಂದ ಸೈನ್ಸ್ ಕಿಟ್ಟನ್ನು ಸಹ ಕೊಟ್ಟಿದ್ದಾರೆ. ಅದರಲ್ಲೆಲ್ಲ ಫಿಸಿಕ್ಸು, ಸೈನ್ಸು, ಮ್ಯಾಥಮೆಟಿಕ್ಸ್ ಸಂಬಂಧಪಟ್ಟಂಗೆ ಇನ್ಸ್ಟ್ರೂಮೆಂಟ್ಗಳೆಲ್ಲ ಇದೆ. ಅದನ್ನೆಲ್ಲ ಯೂಸ್ ಮಾಡಲಿಕ್ಕೆ ಟೀಚರ್ಗಳು ಇದ್ದಾರೆ, ಹೇಳ್ತಾ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಈ ಥರ ಫಿಸಿಕಲ್ಲಾಗಿ ಆ ಇನ್ಸ್ಟ್ರೂಮೆಂಟ್ಗಳ ಜೊತೆಗೆ ಮಾಡಿದಾಗ ಮಕ್ಕಳಿಗೆ ಭಾಳ ಫಾಸ್ಟಾಗಿ ತಲುಪುತ್ತೆ ಅನ್ನೋ ಉದ್ದೇಶದಿಂದ ಸೈನ್ಸ್ ಕಿಟ್ಟು ಮತ್ತು ಈ ಸ್ಪೋರ್ಟ್ಸ್ ಕಿಟ್ಟು ಕೊಟ್ಟಿದ್ದಾರೆ. ಇನ್ನು ಮುಂದೆ ಇನ್ನೂ ಏನಾರು ಬೇಕಾದರೆ ನಾವು ಮಾಡಲಿಕ್ಕೆ ರೆಡಿ ಇದ್ದೀವಿ.
ಓಕೆ.
Thank you. ನಾನು ಫ್ಲೈಟ್ ಲೆಫ್ಟಿನೆಂಟ್ ಕೆ ಪಿ ನಾಗೇಶ್ ಅಂತ, ರೋಟರಿ ಇಂಟರ್ನ್ಯಾಷನಲ್ ಅಂತಾರಾಷ್ಟ್ರೀಯ ಡೈರೆಕ್ಟರ್ ಆಗಿ ಆಯ್ಕೆಯಾಗಿದ್ದೀನಿ ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್ಗೆ.
Okay sir.
Thank you.
Okay, thank you.